ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರುರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾವಿದಃ ಪುಶ್ಚಮಧ್ವನಾಮಪಿ ವರದೋಸ್ತು ನಿರಂತರಂ. ವಾಣಿತೆ ಕರಮಣ್ಯಂ ವಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್. ಶ್ರೀಮದಾಚಾರ್ಯ ಭಾವಗಾ ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರು ಶ್ರೀಪಾದಪಂಕಜೇ. ಭಗವಂತ ಮತ್ಸ್ಯರೂಪಿಯಾಗಿರುವಂತಹ ಭಗವಂತ ಹಲವಾರು ವ್ರತಗಳನ್ನ ತಿಳಿಸಿದ್ದಾನೆ. ಆ ಭಗವಂತನ ಮಹಾಮಹಿಮೆಯನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಸಾಮಾನ್ಯವಾಗಿ ಎಲ್ಲರಿಗೂ ಮನಸ್ಸಿನಲ್ಲಿ ಬರುವಂತಹದ್ದು ಸಂಪತ್ತನ್ನ ಪಡೀಬೇಕು, ವಿಶೇಷವಾಗಿ ಮನೆಯನ್ನ ಕಟ್ಟಬೇಕು. ಯಾರಿಗೆ ಭೂಮಿಪುತ್ರನಾಗಿರುವಂತಹ ಕುಜ, ಕು ಅಂದ್ರೆ ಕೂಜ ಅಂತ ಎರಡು ಶಬ್ದ ಇದ್ದಾವೆ, ಎರಡು ವರ್ಣಗಳಿದ್ದಾವೆ. ಕು ಅಂದ್ರೆ ಭೂಮಿ, ಜ ಅಂದ್ರೆ ಹುಟ್ಟಿದವನು. ಭೂಮಿಯ ಮಗನಾಗಿರುವಂತಹ ಕುಜ mangala ಅಂತ ಅವನನ್ನ ಕರೀತಾರೆ. ಅವನ ಅನುಗ್ರಹ ಯಾರ ಮೇಲಿದೆನೋ, ಜಾತಕದಲ್ಲಿ ಕುಜ ಚೆನ್ನಾಗಿ ಇದ್ರೆ ಜ್ಯೋತಿಷ್ಯಕಾರರ ಹತ್ರ ಹೋದ್ರೆ ಹೇಳ್ತಾರೆ, ವಿಶೇಷವಾಗಿ ಮನೆಯನ್ನ ಕಟ್ಟೋ ಯೋಗ ಇದೆ, ಅದು ಕುಜನ ಅನುಗ್ರಹದಿಂದ ಬರುವಂಥದ್ದು. ಅದರ ಬಗ್ಗೆ ಸಂವಾದ ನಡೆದಿದೆ ಅಂಗಾರಕ ವ್ರತದ ಬಗ್ಗೆ, ಅದರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ತಿಳಿಸಿ ಅಂತ ಹೇಳ್ತಾರೆ. ಪಿಪ್ಪಲಾದಸ್ಯ ಸಂವಾದೋ, ಪಿಪ್ಪಲ ಅನ್ನುವಂತಹ ಋಷಿಗಳಿಗೆ ಮತ್ತು ಯುಧಿಷ್ಠಿರನಿಗೆ, ಧರ್ಮರಾಜನಿಗೆ ಆಗಿರುವಂತಹ ಸಂವಾದ ಇದು. ಅದನ್ನು ಇಲ್ಲಿ ತಿಳಿಸ್ತಾರೆ. ಪಿಪ್ಪಲಾದ ಅನ್ನುವಂತಹ ಮಹರ್ಷಿಗಳು ಮತ್ತು ಧರ್ಮರಾಜನ ನಡುವೆ ನಡೆದಿರುವಂತಹ ಸಂವಾದ. ಸಂಪತ್ತನ್ನ ಪಡೀಬೇಕು ಅನ್ನೋದು ಎಲ್ಲರ ಒಂದು ಮನದ ಇಚ್ಛೆ. ಅದನ್ನ ಪಡೆಯೋದು ಹೇಗೆ? ಒಳ್ಳೆಯ ಆರೋಗ್ಯ, ಐಶ್ವರ್ಯ, ಒಳ್ಳೆಯ ಸದ್ಗತಿ, ಅಂಗವೈಕಲ್ಯ ಇಲ್ಲದೆ ಇರುವಂಥದ್ದು, ರುದ್ರದೇವರಲ್ಲಿ ವಿಶೇಷ ಭಕ್ತಿಯನ್ನ ಪಡಿಲಿಕ್ಕೋಸ್ಕರವಾಗಿ ಮಾಡಬೇಕಾಗಿರುವಂತಹ ಕರ್ತವ್ಯಗಳೇನು ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಆ ಪ್ರಶ್ನೆಗೆ ಉತ್ತರವನ್ನ ನೀಡುತ್ತಾ ಇದ್ದಾರೆ.
ನೋಡಪ್ಪ, ನಿನಗೆ ಯುಧಿಷ್ಠಿರ ಮತ್ತು ಪಿಪ್ಪಲಾದ ಇವರಿಬ್ಬರ ನಡೆ ನಡೆದಿರುವಂತಹ ಸಂವಾದವನ್ನ, ಮಧ್ಯೆ ನಡೆದಿರುವಂತಹ ಸಂವಾದವನ್ನ ಶೃಣುಷ್ವ, ಇಬ್ಬರ ಮಧ್ಯೆ ನಡೆದಿರುವಂಥದ್ದು ಕೇಳಿಸ್ಕೊ ಸರಿಯಾಗಿ. ಧರ್ಮಪುತ್ರಾಯ ಧಾರ್ಮಿಕ, ಪಿಪ್ಪಲಾದ ಅನ್ನುವಂತಹ ಋಷಿಗಳು ಹೇಳ್ತಾ ಇದ್ದಾರೆ. ನೋಡಪ್ಪ, ಅಂಗಾರಕ ಅಂತ ಪ್ರಖ್ಯಾತನಾಗಿರುವಂಥವನು, ಆ ಅಂಗಾರಕ ವ್ರತವನ್ನ ನಾನು ಹೇಳ್ತೀನಿ ಕೇಳು, ಅಂಗಾರಕ ವ್ರತವನ್ನ ಆಚರಣೆ ಮಾಡು, ಅದರಿಂದ ವಿಶೇಷವಾಗಿ ಎಲ್ಲ ರೀತಿಯ ಸೌಭಾಗ್ಯವನ್ನು ನೀನು ಪಡಿಬಹುದು. ಅಂಗಾರಕ ವ್ರತವಿದ್ಯೆ ತತ್ಸಸ್ಯ ವಕ್ಷದೇ ಮಹೀಪತೆ. ಮಹಿ ಅಂದ್ರೆ ಭೂಮಿ. ಮಾಡೋದು ಹೇಗೆ ಈ ವ್ರತವನ್ನ? ಅಂಗಾರಕ ಅಂತಂದ್ರೆ ಯಾರು, ಎಲ್ಲಿಂದ ಬಂದಿದ್ದಾನವನು, ಎಲ್ಲವನ್ನ ವಿಸ್ತಾರವಾಗಿ ಹೇಳಿ ಅಂತ ಕೇಳದಂತಹ ಸಂದರ್ಭದಲ್ಲಿ ಧರ್ಮರಾಜ ಪ್ರಶ್ನೆ ಮಾಡ್ತಾ ಇದ್ದಾನೆ. ಪಿಪ್ಪಲಾದರು ಋಷಿಗಳು ಉತ್ತರವನ್ನು ನೀಡುತ್ತಾ ಇದ್ದಾರೆ. ಪ್ರಹ್ಲಾದಸ್ಯ ಸುತಂ ದೃಷ್ಟ್ವಾ, ಪ್ರಹ್ಲಾದನ ಮಗನಾಗಿರುವಂತಹ ಶುಕ್ರಾಚಾರ್ಯರ ಪ್ರೀತಿಯ ಶಿಷ್ಯ ಯಾರು? ವೀರೋಚನ, ಪ್ರಖ್ಯಾತನಾಗಿರುವಂಥವು. ಅದೆಲ್ಲ ಕಥೆಯನ್ನ ಹೇಳ್ತಾರೆ. ಪ್ರಹ್ಲಾದನ ಪುತ್ರನಾಗಿರುವಂತಹ ವೀರೋಚನನನ್ನ ಕಂಡಿರುವಂತಹ ಶುಕ್ರಾಚಾರ್ಯರು ಒಂದ್ಸಾರಿ ನಕ್ಕು ಹೇಳ್ತಾರಂತೆ, ಮಹಾಶೂರನಾಗಿರುವಂಥವನು, ಏ ವಿರೋಚನ, ನಿನಗೆ mangala ಆಗಲಿ. ದೇವತೆಗಳ ಶತ್ರುಗಳಾಗಿರುವಂತಹ ಶುಕ್ರಾಚಾರ್ಯರ ಈ ನಗುವನ್ನ ಕಂಡು ಕಾರಣವನ್ನ ಕೇಳ್ತಾನೆ ಯಾರೋ ವಿರೋಚನ. ಅಲ್ಲ, ನೀವು ಆಶೀರ್ವಾದವನ್ನ ಮಾಡ್ತಾ ಇದ್ದೀರಿ, ಜೊತೆಗೆ ನಗ್ತಾ ಇದ್ದೀರಿ, ಕಾರಣ ಏನು? ಹಾಸ್ಯಮಾಕ ಆಕಸ್ಮಿಕಂ ಕೃತಂ, ಯಾಕೆ ನಗ್ತಾ ಇದ್ದೀರಿ ಸ್ವಲ್ಪ ವಿಸ್ತಾರವಾಗಿ ಹೇಳಿ ಅಂತ ಕೇಳಿದಾಗ ಆಗ ವಿರೋಚನನ ಮಾತನ್ನ ಕೇಳಿರುವಂತಹ ಶುಕ್ರಾಚಾರ್ಯರು ಒಂದು ಅದ್ಭುತವಾದ ಮಹಿಮೆಯನ್ನ ನಿನಗೆ ಹೇಳ್ತೀನಿ ಕೇಳು, ಅದನ್ನ ಕಂಡು ನನಗೆ ಆಶ್ಚರ್ಯವಾಗಿದೆ, ಹಾಗಾಗಿ ನಿನಗೆ ಹೇಳ್ತೀನಿ ಕೇಳು ಹೇಳಿ ಅಂತ ಪ್ರಶ್ನೆ ಮಾಡಿದಾಗ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಭಾಗವತವನ್ನ ಶ್ರವಣ ಮಾಡಿದವರಿಗೆ ಚೆನ್ನಾಗಿ ಗೊತ್ತಾಗತ್ತೆ. ಭಾಗವತದಲ್ಲೆಲ್ಲ ಇದನ್ನ ವಿಸ್ತಾರವಾಗಿ ಹೇಳ್ತಾರೆ. ದಕ್ಷ ಪ್ರಜಾಪತಿಯನ್ನ ಸಂಹಾರ ಮಾಡಲಿಕ್ಕೋಸ್ಕರವಾಗಿ ರುದ್ರದೇವರು ರುದ್ರದೇವರಿಂದ ಉತ್ಪನ್ನನಾಗಿರುವಂಥವರು, ಅತ್ಯಂತ ಕಠೋರನಾಗಿರುವಂತಹ ರೂಪ ವೀರಭದ್ರ, ಪ್ರಖ್ಯಾತವಾಗಿರುವಂತಹ ರೂಪ. ಆ ವೀರಭದ್ರನನ್ನ ಕೊಟ್ಟು ಕಳಿಸ್ತಾರೆ. ನಮಗೆ ಕಥೆಯೆಲ್ಲ ಭಾಗವತದಲ್ಲಿ ವಿಸ್ತಾರವಾಗಿ ನಾವು ಕಾಣ್ತೀವಿ.
ಈ ಅತ್ಯದ್ಭುತವಾದ ರೂಪ ಏನಿದೆ ಅಲ್ಲ, ನಾನಾ ವಿಧವಾದ ಶಕ್ತಿ ಸಮೂಹದಿಂದ ಕೂಡಿರುವಂಥದ್ದು, ಲೆಕ್ಕವಿಲ್ಲದೆಷ್ಟಿರುವಂತಹ ಮುಖಗಳು, ಕಣ್ಣುಗಳು, ಹತ್ತಾರು ಸಾವಿರ ಕೈಕಾಲುಗಳು, ಉರಿ ಬಂದಿರುವಂತಹ ಮುಖ, ಬೆಂಕಿಯ ಹಾಗೆ ಭಯಂಕರವಾಗಿರುವಂತಹ ರೂಪ. ವೀರಭದ್ರ ನೆಲದಿಂದ ಹುಟ್ಟಿ ಬಂದಿರುವಂಥವನು. ದಕ್ಷನ ಯಜ್ಞಕ್ಕೆ ಹೋಗಿ ರುದ್ರದೇವರು ಹೇಳಿದ ಹಾಗೆ ಆ ವೀರಭದ್ರ ಮಾಡಿದ್ದಾನೆ. ವೀರಭದ್ರನಿಗೆ ಹೇಳ್ತಾರೆ, ನೀನು ದಕ್ಷ ಬ್ರಹ್ಮ, ದಕ್ಷ ಪ್ರಜಾಪತಿಯ ಯಜ್ಞಕ್ಕೆ ಹೋಗಬೇಕು, ಆ ಯಜ್ಞವನ್ನ ಹಾಳು ಮಾಡಬೇಕು. ನಮ್ಮ ಕತೆ ಗೊತ್ತು, ಮಹಾಭಾಗವತದಲ್ಲಿ ವಿಸ್ತಾರವಾಗಿ ಹೇಳ್ತಾರೆ. ಅದೇ ರೀತಿ ಅವನು ಹೋಗಿ ತಲೆಯನ್ನ ಕತ್ತರಿಸ್ತಾನೆ. ಅದರ ಮುಂದಿನ ಭಾಗವನ್ನು ಇಲ್ಲಿ ತಿಳಿಸ್ತಾರೆ. ಏನಾಯಿತು ಮುಂದೆ ಅಂತ ಕೇಳಿದ್ರೆ, ಇದಾನೀಂ ಈ ರೀತಿಯಾಗಿ ಮಾಡಿದ ಮೇಲೆ ಶಾಂತಿ ಪ್ರದಾತ ಸರ್ವೇಷಾಂ ಗ್ರಹಾಣಾಂ ಪ್ರಥಮೋ ಭವ, ವೀರಭದ್ರನಿಗೆ ವರವನ್ನ ಕೊಟ್ಟಿದ್ದಾರೆ. ಶಾಂತನಾಗು, ಎಲ್ಲ ಕೆಲಸ ಮಾಡಿ ಬಂದಿದ್ದೀಯ, ನಾನು ಹೇಳಿರುವಂಥದ್ದು, ಇನ್ನು ಮೇಲೆ ನೀನು ಶಾಂತನಾಗು, ನೀನು ವಿಶೇಷವಾಗಿ ಗ್ರಹಗಳಲ್ಲಿ ಪ್ರಖ್ಯಾತನಾಗು. ಅಂಗಾರಕ ಇತಿಖ್ಯಾತಂ ಗಮಿಷ್ಯಸಿ ಧರಾತ್ಮಜ, ಭೂಮಿಪುತ್ರ ಅಂತ ಅನಿಸ್ಕೋ. ಇನ್ಮೇಲೆ ನಿನ್ನನ್ನು ಎಲ್ಲರೂ ಪೂಜಾ ಮಾಡ್ತಾರೆ, ದೇವಲೋಕದಲ್ಲಿ ಅದ್ವಿತೀಯ ಸ್ಥಾನವನ್ನ ಪಡಿತಾ ಇದ್ದೀಯ ಅಂತ ಹೇಳಿ ರುದ್ರದೇವರು ವಿಶೇಷವಾಗಿ ಆಶೀರ್ವಾದವನ್ನ ಮಾಡಿದ್ದಾರೆ. ಆದ ಅದು ಮಾಡಿದ ಒಂದು ದಿವಸದಿಂದ ಇನ್ನೂ ಒಂದು ಮಾತು ಹೇಳ್ತಾರೆ, ಯಾವತ್ತು ಪೂಜಾ ಮಾಡಬೇಕು ಅಂಗಾರಕನನ್ನ ಅಂತ ಕೇಳಿದ್ರೆ ಅದಿಲ್ಲಿ ಹೇಳ್ತಾರೆ, ಚತುರ್ಥಿ ದಿವಸ ಚತುರ್ಥ್ಯಾಂ ತದ್ದಿನೇ ನರಾಹ. ಅಂಗಾರಕ ಚತುರ್ಥಿ ಅಂತ ಭಾರಿ ಪ್ರಖ್ಯಾತವಾಗಿರುವಂಥದ್ದು. ಎಷ್ಟೋ ಜನ ಆ ವ್ರತವನ್ನು ಮಾಡ್ತಾರೆ. ಮಂಗಳವಾರ ಬಂದಿದ್ರಂತೂ ಭಾರಿ ವಿಶೇಷ ಅಂತಾರೆ. ಯಾಕೆ mangala ಅಂತ ಅವನಿಗೆ ಹೆಸರು. ಒಂದೇ ವಾರ ಚತುರ್ಥಿ ದಿವಸ ಆ ಮಂಗಳನನ್ನ ಯಾರು ಪೂಜಾ ಮಾಡ್ತಾರೋ ಅವ್ರಿಗೇನಾಗತ್ತೆ? ರೂಪಮಾರೋಗ್ಯ ಮೈಶ್ವರ್ಯಂ, ರೂಪ ಸಿಗತ್ತೆ, ಚೆನ್ನಾಗಿರುವಂತಹ ರೂಪ, ಆರೋಗ್ಯ ದೊರೀತದೆ. ಇವತ್ತೆಷ್ಟೋ ಜನ ಒದ್ದಾಡ್ತಾ ಇದ್ದಾರೆ ಆರೋಗ್ಯ ಚೆನ್ನಾಗಿಲ್ಲ ಅಂತ. ಒಳ್ಳೆಯ ಆರೋಗ್ಯ, ಐಶ್ವರ್ಯ ಅಪರಿಮಿತವಾಗಿ ದೊರೆಯುವಂಥದ್ದು. ಸೌಮ್ಯ ರೂಪವನ್ನ ಧರಿಸಿ ಗ್ರಹಗಳಲ್ಲಿ ಅವನು ಒಬ್ಬನಾಗಿದ್ದಾನೆ, ಅದನ್ನಿಲ್ಲಿ ಹೇಳ್ತಾರೆ. ಏವಂ ಮುಕ್ತ್ವಾ ಸದಾ ಶಾಂತಿ, ಶಾಂತ ರೂಪವನ್ನು ಹೊಂದಿ ಗ್ರಹದಲ್ಲಿ ಅವನು ಸೇರಿಕೊಂಡಿದ್ದಾನೆ. ಅಂತಹ ಈ ಅಂಗಾರಕ ಏನಿದ್ದಾನಲ್ಲ, ಅಂಗಾರಕನನ್ನ ಯಾರು ಪೂಜೆಯನ್ನ ಮಾಡ್ತಾರೋ ಅವರಿಗೆ ಆಗುವಂತಹ ಒಂದು ವಿಶೇಷವಾದ ಲಾಭವನ್ನು ತಿಳಿಸ್ತಾರೆ. ವಿಶೇಷವಾದ ಅನುಗ್ರಹವನ್ನ ಭಗವಂತ ಅನುಗ್ರಹವನ್ನ ಮಾಡ್ತಾ ಇದ್ದಾನೆ. ಚತುರ್ಥಿ ದಿವಸ ಮಂಗಳವಾರ ಬಂದಿರಬೇಕು. ಶುಕ್ರಾಚಾರ್ಯರು ಹೇಳ್ತಾ ಇದ್ದಾರೆ, ಚತುರ್ಥ್ಯಾಂಗಾರಕ ದಿನೇ ಯದಾ ಭವತಿ ದಾನವ ಮೃದಾ ಸ್ನಾನಂ ತದಾ ಕುರ್ಯಾ ಪದ್ಮರಾಗ ವಿಭೂಷಿತಃ. ಅಂಗಾರಕನನ್ನ ಆರಾಧನೆ ಮಾಡೋ ವಿಧಾನವನ್ನು ತಿಳಿಸ್ತಾ ಇದ್ದಾರೆ. ನೋಡಪ್ಪ ವಿರೋಚನ, ಶುಕ್ರಾಚಾರ್ಯ ಹೇಳುವಂಥದ್ದು ಚತುರ್ಥಿ ದಿವಸ ಮಂಗಳವಾರ ಬಂದಿರಬೇಕು, ಪದ್ಮರಾಗವನ್ನ ರತ್ನವನ್ನ ಧಾರಣೆ ಮಾಡಿ ಮೃತ್ತಿಕಾ ಸ್ನಾನವನ್ನ ಮಾಡಿ ಆ ಪೂಜೆಯನ್ನ ಮಾಡಬೇಕು. ಜ್ಞಾನಿಗಳನ್ನ ಕರೆದು ಪುರೋಹಿತರಿಂದ ಆವಾಹನೆ ಷೋಡಶೋಪಚಾರ ಪೂಜೆಯನ್ನ ಮಾಡಿಸಿ ಅಗ್ನಿರ್ಮೂರ್ಧ ದಿವಹ ಅನ್ನುವಂತಹ ಮಂತ್ರದಿಂದ ಶ್ಲೋಕದಲ್ಲೇ ಹೇಳ್ಬಿಡ್ತಾರೆ. ಅಗ್ನಿರ್ಮೂರ್ಧ ದಿವೋ ಮಂತ್ರಂ ಜಪನ್ನಾಸ್ತೆ ಉದನ್ಮುಖಃ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಆ ಮಂತ್ರವನ್ನ ಜಪ ಮಾಡ್ತಾ ಉತ್ತರಾಭಿಮುಖದಲ್ಲಿ ಕೂತು ಜಪವನ್ನ ಮಾಡಬೇಕು, ಮೌನದಿಂದ ಮಾಡಬೇಕು ಅಂತ ಹೇಳ್ತಾರೆ. ಬಹಳ ವಿಶ್ ಮುಖ್ಯವಾಗಿರುವಂಥದ್ದು. ಭೋಗ ವಿವರ್ಜಿತ ಅಂದ್ರೆ ಆಹಾರವನ್ನು ಸ್ವೀಕಾರ ಮಾಡದೆ ಉಪವಾಸದಿಂದ ಆ ವ್ರತವನ್ನ ಮಾಡಬೇಕು. ಸೂರ್ಯ ಮುಳುಗಿದ ಮೇಲೆ ಅಂಗಳವನ್ನ ಸ್ವಚ್ಛವಾಗಿ ಗೋಮಯದಿಂದ ಸಾರಿಸಿ ನಾಲ್ಕೂ ಕಡೆ ಪುಷ್ಪಮಾಲೆಯನ್ನ ಇಟ್ಟು ಅಷ್ಟದಳ ಪದ್ಮವನ್ನ ಬರೆದು ವಿಶೇಷವಾಗಿ ಮಧ್ಯಭಾಗದಲ್ಲಿ ಕೇಸರಿ ಅಥವಾ ಕೆಂಪು ಬಣ್ಣದಿಂದ ಗಂಧವನ್ನ ಅಲ್ಲಿ ಬರೀಬೇಕು ಅಂತ ಅಂತಾರೆ. ಅದರಲ್ಲೂ ಆ ಭೂಮಿಪುತ್ರನಾಗಿರುವಂತಹ ಅಂಗಾರಕನಿಗೆ ಭಾರಿ ವಿಶೇಷವಾದ ಪ್ರೀತಿಕರವಾಗಿರುವಂಥದ್ದು ಚಿನ್ನದ ಕೊಂಬುಗಳನ್ನ ಹಾಕಿ ಬೆಳ್ಳಿಯಿಂದ ಮಾಡಿರುವಂತಹ ಗೊರಸುಗಳನ್ನ ಪಾದಕ್ಕೆ ಹಾಕಿ ಕರುವಿನ ಸಹಿತವಾಗಿ ಕಪಿಲ ವರ್ಣದ ಗೋವನ್ನ ಪೂಜಾ ಮಾಡಿ ಹಾಲು ಕರೀಲಿಕ್ಕೋಸ್ಕರವಾಗಿ ಕಂಚಿನ ಪಾತ್ರೆಯನ್ನ ಸಹಿತ ಇಡಬೇಕು. ಇಟ್ಟು ಕೆಂಪು ಬಣ್ಣದ ವಸ್ತ್ರವನ್ನ ಹೊಚ್ಚಿ ಧಾನ್ಯಗಳನ್ನ ಆ ಆಕಳು ಸಮೇತವಾಗಿ ದಾನವನ್ನಾಗಿ ಮಾಡಬೇಕು ಅಂತ ಹೇಳ್ತಾರೆ. ಅಂದ್ರೆ ಅಂಗಾರಕನನ್ನ ಆರಾಧನೆ ಮಾಡೋ ಕ್ರಮವನ್ನು ಹೇಳ್ತಾ ಇದ್ದಾರೆ. ಇನ್ನು ಎಲ್ಲಾ ಯಜ್ಞಗಳನ್ನ ಮಾಡಿದಂಥವನು, ಜಿತೇಂದ್ರಿಯನಾಗಿರುವಂಥವನು, ಅರ್ಹನಾಗಿರುವಂಥವನು, ಅಂದ್ರೆ ದಾನ ಯಾರಿಗೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ವೇಷಭೂಷಣಗಳ ಬಗ್ಗೆ ಏನು ಹೇಳ್ತಾ ಇಲ್ಲ ಮತ್ಸ್ಯ ಪುರಾಣ. ವೇಷಭೂಷಣ ಅತ್ಯಂತ ಅವಶ್ಯಕ, ಆದರೆ ಅದೇ ಮುಖ್ಯ ಅಲ್ಲ.
ಜ್ಞಾನ ಮುಖ್ಯ, ಆಚರಣೆ ಮುಖ್ಯ. ಎಷ್ಟು ಆಚರಣೆಯನ್ನು ಮಾಡ್ತಾರೋ, ಸದಾಚಾರಿಗಳಾಗಿರ್ತಾರೋ ಅದನ್ನಿಲ್ಲಿ ಹೇಳ್ತಾರೆ. ಯಜ್ಞವನ್ನ ಮಾಡಿದಂಥವನು ಜಿತೇಂದ್ರಿಯನಾಗಿರುವಂಥವನು, ಸದಾಚಾರದಿಂದ ಕೂಡಿರುವಂಥವನು. ಸಮಸ್ತ ಯಜ್ಞಾಯ ಜಿತೇಂದ್ರಿಯಾಯ ಪಾತ್ರಾಯ. ಪಾತ್ರ ಅಂತ ಯಾರನ್ನು ಕರಿಬೇಕು? ಒಳ್ಳೆಯ ಸದಾಚಾರದಿಂದ ಕೂಡಿರುವಂಥವನು. ಕುಟುಂಬಿನೇ ನೈವತು ಡಾಂಭಿಕಾಯ. ನನ್ನ ಮಾತಲ್ಲ, ಮತ್ಸ್ಯಪುರಾಣ ಹೇಳ್ತಾ ಇದೆ. ಡಾಂಭಿಕತನ ಮಾಡುವಂತಹ, ತೋರಿಕೆ ಮಾಡುವಂತಹ, ಇನ್ನೊಬ್ರು ನೋಡ್ಲಿ ಅಂತ ಮಾಡುವಂತಹ ಡಾಂಭಿಕರಾಗಿರುವಂಥವರಿಗೆ ಯಾವುದೇ ಕಾರಣಕ್ಕೂ ದಾನವನ್ನ ಕೊಡಬಾರದು. ಕಪಟಿಗಳು ಅಂತ ಕರೀತಾರೆ ಅವರನ್ನ. ಅವರಲ್ಲಿ ಏನು ಇರೋದೇ ಇಲ್ಲ, ಕೇವಲ ವೇಷಭೂಷಣವನ್ನ ಧಾರಣೆ ಮಾಡಿರ್ತಾರೆ, ಏನೋ ಪ್ರಯೋಜನ ಇಲ್ಲ ಅಂತಾರೆ. ಅಂತಹ ಜ್ಞಾನಿಗೆ, ಒಳ್ಳೆಯ ಸದಾಚಾರದಿಂದ ಕೂಡಿರುವಂತಹ ಜ್ಞಾನಿಗೆ ಹೆಂಗ್ ಕೊಡಬೇಕು? ಕೃತಾಂಜಲಿ, ಕೈ ಮುಗಿದು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಸ್ವಾಮಿ ಇದನ್ನು ನಾನು ಕೊಡ್ತಾ ಇದ್ದೀನಿ ಯಥಾಮತಿಯಾಗಿ, ಇದನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳಿ ವಿನಯದಿಂದ ಏನ್ ಮಾಡಬೇಕು? ಭಕ್ತಿಯ, ಬರೇ ಕೊಡೋದಲ್ಲ, ಭಕ್ತಿಯಿಂದ ಕೊಡ್ರಿ ಅಂತಾರೆ. ಭಕ್ತಿಯಿಂದ ದಾನವನ್ನು ಕೊಡಬೇಕಪ್ಪ. ಅದರಲ್ಲೂ ಆ ಭೂಮಿಪುತ್ರನಾಗಿರುವಂತಹ ಅಂಗಾರಕನಿಗೆ ಪ್ರಾರ್ಥನೆ ಮಾಡಬೇಕಂತೆ. ಭೂಮಿಪುತ್ರ ಮಹಾಭಾಗ ಸ್ವೇದೋದ್ಭವ ಪಿನಾಕಿನಃ ರೂಪಾರ್ಥೀ ತ್ವಾಂ ಪ್ರಪನ್ನೋಹಂ ಗ್ರಹಣಾರ್ಘ್ಯಂ ನಮೋಸ್ತುತೇ. ಭೂಮಿಪುತ್ರ ಅಂತ ನಿನ್ನನ್ನು ಕರೀತಾ ಇದ್ದಾರೆ. ರುದ್ರದೇವರ ಬೆವರಿನ ಹನಿಯಿಂದ ಹುಟ್ಟಿದಂಥವನು, ಸೌಂದರ್ಯ ಸಾರಥಿಯಾಗಿರುವಂಥವನು, ಅಂದ್ರೆ ಅಷ್ಟು ಸುಂದರನಾಗಿರುವಂಥವನು, ನಿನ್ನನ್ನು ನಾನು ಮೊರೆ ಹೊಕ್ಕಿದ್ದೀನಿ, ನಾನು ಅರ್ಘ್ಯವನ್ನು ನೀಡ್ತಾ ಇದ್ದೀನಿ, ನೀನು ನನ್ನ ಮೇಲೆ ಅನುಗ್ರಹವನ್ನ ಮಾಡು ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಬೇಕು. ಕೆಂಪು ಬಣ್ಣದ ವಸ್ತ್ರದಿಂದ, ಕೆಂಪು ಬಣ್ಣದ ಹೂವುಗಳಿಂದ, ಕೆಂಪು ಅನ್ನೋದು ಭಾರಿ ಪ್ರೀತಿಕರವಾದದ್ದು ಅಂಗಾರಕನಿಗೆ. ಆ ಕೆಂಪು ಬಣ್ಣದ ವಸ್ತ್ರದಿಂದ ಪೂಜೆಯನ್ನು ಮಾಡಬೇಕು. ಕೆಂಪು ಗಂಧವನ್ನ ಏರಿಸಬೇಕು ಅಂತ ಹೇಳ್ತಾರೆ. ರಕ್ತ ಚಂದನ ವಾರಿಣ ಅಂತಾರೆ. ಅದಾದ ಮೇಲೆ ಅಂಗಾರಕನ ವಿಗ್ರಹವನ್ನ, ಎತ್ತನ್ನ, ಆಮೇಲೆ ಹಸುವನ್ನ ದಾನವನ್ನಾಗಿ ನೀಡಬೇಕು. ಹಾಸಿಗೆಯನ್ನ ಶಯ್ಯಾದಾನ ನೀಡಬೇಕು ಅಂತ ಹೇಳ್ತಾರೆ. ಶಯ್ಯಾಂಚ ಶಕ್ತಿತೋ ದದ್ದ ದದ್ಯ ಸರ್ವೋಪಸ್ಕರ ಸಂಯುತಾಂ. ತನ್ನ ತನ್ನ ಯೋಗ್ಯತಾನುಸಾರವಾಗಿ ದಾನವನ್ನಾಗಿ ನೀಡಬೇಕು. ರಾತ್ರಿಯಲ್ಲಿ ಉಪ್ಪು ಮತ್ತು ಖಾರ ಎರಡೂ ಇಲ್ಲದೇ ಇರುವಂತಹ ಭೋಜನವನ್ನ ಮಾಡಬೇಕಂತ ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಎಲ್ಲ ಮುಗಿದ್ಮೇಲೆ ನಕ್ತ ಮಕ್ಷ ಅಂದ್ರೆ ಲವಣ ಅಂದ್ರೆ ಉಪ್ಪು, ಉಪ್ಪನ್ನ ಬಿಟ್ಟಿರುವಂತಹ ಊಟವನ್ನ ಅವತ್ತು ರಾತ್ರಿ ಮಾಡಬೇಕಪ್ಪ. ಈ ಯಾರು ಈ ವ್ರತವನ್ನ, ಅಂಗಾರಕ ವ್ರತವನ್ನ ಆಚರಣೆಯನ್ನ ಮಾಡ್ತಾರೋ, ಎಷ್ಟು ಬಾರಿ ಮಾಡಬೇಕು? ಎಂಟು ಬಾರಿ ಯಾರು ಮಾಡಬೇಕು ಅಂತ ಹೇಳ್ತಾರೆ. ಕನಿಷ್ಠ ಪಕ್ಷ ನಾಲ್ಕು ಬಾರಿ ಯಾರೋ ಮಾಡಬೇಕು ಅಂತಾರೆ. ಇದರಿಂದ ಅವನಿಗೇನಾಗತ್ತೆ? ರೂಪ ಸೌಭಾಗ್ಯ ಸಂಪನ್ನ ಪುನರ್ಜನ್ಮನಿ ಜನ್ಮನಿ, ಒಳ್ಳೆಯ ರೂಪ ಒಳ್ಳೆಯ ಸೌಭಾಗ್ಯ ಅವರಿಗೆ ದೊರೆಯುತ್ತಾ ಇದೆ. ಜೊತೆಗೆ ಸಪ್ತದ್ವೀಪಗಳ ಆಧಿಪತ್ಯ ಅವನಿಗೆ ದೊರೆಯುತ್ತೆ. ಅಂದ್ರೆ ಅಷ್ಟು ಭೂಮಿಯ ಮೇಲೆ ಒಡೆತನ ಅವನಿಗೆ ಸಿಗ್ತಾ ಇದೆ. ಏಳು ಸಾವಿರ ಕಲ್ಪಗಳ ಕಾಲ ರುದ್ರಲೋಕದಲ್ಲಿ ಅವನು ವಾಸವನ್ನ ಮಾಡ್ತಾ ಇದ್ದಾನೆ. ಹೇ ದೈತ್ಯರಾಜನಾಗಿರುವಂತಹ ವಿರೋಚನ, ಈ ವ್ರತವನ್ನ ನೀನು ಮಾಡು. ಶುಕ್ರಾಚಾರ್ಯರು ವಿರೋಚನನಿಗೆ ಹೇಳ್ತಾ ಇರುವಂತಹ ಮಾತಿದು. ಇದನ್ನ ಕೇಳಿರುವಂತಹ ವಿರೋಚನ, ಆಗ್ಲಿ ಗುರುಗಳೇ ನಾನು ಮಾಡ್ತೀನಿ ವ್ರತವನ್ನ ಅಂತ ಹೇಳಿ ಅವರ ಹತ್ರ ಹೇಳಿದ್ದಾನೆ. ಸಾಂಗವಾಗಿ ಮಾಡು ಅಂತ ಹೇಳಿದ್ರು. ಈ ರೀತಿಯಾಗಿ ಅಂಗಾರಕ ವ್ರತವನ್ನ ಯಾರು ಮಾಡ್ತಾರೋ ಆರೋಗ್ಯ, ಐಶ್ವರ್ಯ, ಒಳ್ಳೆಯ ಧರ್ಮ ಬುದ್ಧಿ. ಅಂಗಾರಕ ಯಾರಿಗೆ ಚೆನ್ನಾಗಿ ಇರ್ತಾನೋ ಅವ್ರು ಒಳ್ಳೆಯ ಧಾರ್ಮಿಕರಾಗಿರ್ತಾರೆ, ಒಳ್ಳೆಯ ಧರ್ಮ ಬುದ್ಧಿ ಬರ್ತಾ ಇದೆ. ಆ ರೀತಿಯಾಗಿ ಮಾಡೋದ್ರಿಂದ ಒಳ್ಳೆಯ ಭೂಮಿಯ ಒಡೆತನ ಅವನಿಗೆ ದೊರೀತಾ ಇದೆ. ಇದು ಮತ್ಸ್ಯ ಪುರಾಣದಲ್ಲಿ ನಮಗೆ ಅಂಗಾರಕ ವ್ರತ ಬಗ್ಗೆ ಧರ್ಮರಾಜ ಮತ್ತು ಪಿಪ್ಪಲಾದ ಋಷಿಗಳಿಗೆ ನಡೆದಿರುವಂತಹ ಸಂವಾದ. ಇಲ್ಲಿ ವಿರೋಚನ ಮತ್ತು ಶುಕ್ರಾಚಾರ್ಯರ ಮಧ್ಯೆ ನಡೆದಿರುವಂತಹ ಸಂವಾದವನ್ನು ಈ ರೀತಿಯಾಗಿ ನಮಗೆ ಮತ್ಸ್ಯ ಪುರಾಣ ಬಹಳ ಸುಂದರವಾಗಿ ತಿಳಿಸ್ತಾ ಇದೆ.